ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಮುಂದೆ ಬೇಡ, ಏಳೇಳು ಜನ್ಮ ಏನಿದೆಯೋ ಗೊತ್ತಿಲ್ಲ, ಆದರೆ ಪರಮಾತ್ಮ ಕೊಟ್ಟ ಈ ಜನ್ಮದಲ್ಲಿ ನಾವು ಹೇಗೆ ಬದುಕಿದ್ವಿ? ಜೀವನ ಅನ್ನೋ ಮೂರಕ್ಷರದಿಂದ ಬಂದು ಮದುವೆ ಅನ್ನೋ ಮೂರಕ್ಷರ ಕಳೆದು ಮರಣ ಅನ್ನೋ ಮೂರಕ್ಷರದವರೆಗೂ ನಾವು ಹೇಗೆ ಬದುಕಿದ್ವಿ ಅನ್ನೋದು ಮುಖ್ಯವಾಗುತ್ತೆ ಸ್ನೇಹಿತರೆ. ಎಲ್ಲರ ಜೀವನದಲ್ಲಿ ಮದುವೆ ಅನ್ನೋದು ಬಹಳ ಮುಖ್ಯವಾದದ್ದು. ಸ್ಟಾರ್ಟಿಂಗಲ್ಲೇ ಹೇಳಿದೆ ಮದುವೆಯ ಈ ಬಂಧ ಅಂತೇಳಿ. ಯಾಕೆ ಹೇಳಿದೆ ಏನು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಎಸ್ ಸ್ನೇಹಿತರೆ, ಎಲ್ಲವನ್ನ ಹೇಳ್ತೀನಿ. ಖಂಡಿತ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಹೆಣ್ಣಾಗಲಿ ಗಂಡಾಗಲಿ ಮದುವೆ ಅನ್ನೋದು ಅವ್ರದ್ದು ಕನಸಾಗಿರುತ್ತೆ. ಆದರೆ ಹೆಣ್ಣಾಗಿ ನಾನು ಯಾವುದೇ ಹೆಣ್ಣು ಮಕ್ಕಳಿರಲಿ, ನಾನಂತಲ್ಲ, ಜನರಲ್ ಆಗಿ ಆ ಹೆಣ್ಣು ಮದುವೆಗೂ ಮೊದಲು ಮದುವೆ ಅನ್ನೋ ಕನಸು ಕಟ್ಟಿ ಬದುಕನ್ನು ಆಕೆ ಹೇಗೆ ನಡೆಸಬೇಕು, ಹೇಗೆ ಬಾಳಬೇಕು ಅನ್ನೋದು ಅವಳ ಕನಸು ಹೇಗಿರುತ್ತೆ ಅನ್ನೋದು ನಾನು ಇಲ್ಲೊಂದಿಷ್ಟು ಮಾತು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇದು ಯಾರಿಗೆ ಸಂಬಂಧಪಟ್ಟದಲ್ಲ, ಜನರಲ್ ಆಗಿ ನಾನು ಹೇಳುವಂಥದ್ದು. ಯಾಕೆಂದರೆ ಇವತ್ತು ಮದುವೆ ಅನ್ನೋದು ವ್ಯಾಪಾರ ಆಗಿಬಿಟ್ಟಿದೆ. ಇವತ್ತು ಮದುವೆ ಇನ್ನೊಂದು ಸ್ವಲ್ಪ ದಿನಕ್ಕೆ ಡಿವೋರ್ಸ್ ಅಂತ ಆಗಿದೆ. ಅಥವಾ ಇನ್ನು ಕೆಲವು ಹಳ್ಳಿಗಳಲ್ಲಿ ಇನ್ನು ಮೂಢನಂಬಿಕೆ, ಹೆಣ್ಣು ಅದೆಷ್ಟು ಕ್ರೂರವಾಗಿ ನಡೆದುಕೊಳ್ತಾ ಇದ್ದಾರೆ ಅಂತ ಹೇಳಿದರೆ, ತಾಯಿಯಾಗಿ ಹೆಣ್ಣು ಬೇಕು, ಮದುವೆಯಾಗಲಿಕ್ಕೆ ಹೆಣ್ಣು ಬೇಕು, ಆದರೆ ಮಕ್ಕಳಾಗಿ ಹೆಣ್ಣು ಮಕ್ಕಳು ಬೇಡ.
ಹೆಣ್ಣು ಮಗು ಹುಟ್ಟಿದೆ ಅಂತೇಳಿ
ಒಂದೊಂದು ಕಡೆ ನೋಡಿದರೆ ಮೂರನೇದು ಹೆಣ್ಣಾಯಿತು ಅಂತೇಳಿ ಒಂದು ಹೆಣ್ಣನ್ನು ಎಷ್ಟು ಕ್ರೂರವಾಗಿ ತಲೆಯನ್ನು ಬೋಳಿಸಿ ಕಾಡಿಗೆ ಬಿಡಲಿಕ್ಕೂ ಕೂಡ ಹೇಸದ ಜನ ಇದ್ದಾರೆ. ಬಟ್ ಆದರೆ ಸ್ನೇಹಿತರೆ,
ಪ್ರತಿ ಹೆಣ್ಣು ಮಗಳು ಮದುವೆಯನ್ನು ಕನಸು ಕಟ್ಟಿ ಮನಸ್ಸು ಹೊತ್ತು ಗಂಡನ ಮನೆಗೆ ಕಾಲಿಡ್ತಾಳೆ ಅಲ್ವಾ ಸ್ನೇಹಿತರೆ?
ಯಾಕೆ ಏನು ಅಂತ ಕೇಳ್ತಾ ಇದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಾನು ಲಾಸ್ಟಲ್ಲಿ ಯಾಕೆ ಅನ್ನೋದನ್ನು ಹೇಳ್ತೀನಿ. Okay, welcome back to my channel, this is Sanjana Creations. Friends, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮದುವೆ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಪ್ರಮುಖವಾದ ಒಂದು ಘಟ್ಟ. ಇಬ್ಬರು ಗಂಡಿನ ಮನಸ್ಸಲ್ಲಿರ್ಬೋದು ಅಥವಾ ಹೆಣ್ಣಿನ ಮನಸ್ಸಲ್ಲಿರ್ಬೋದು, ಈ ಥರನೇ ಬದುಕಬೇಕು, ನಮ್ಮ ಸಂಗಾತಿ ಈ ಥರನೇ ಇರಬೇಕು ಅನ್ನೋದು ಅವರ ಒಂದು ಕಲ್ಪನೆ. ಅದು ಹೆಣ್ಣಿನಲ್ಲೂ ಕೂಡ ಹೆಣ್ಣಿನಲ್ಲೂ ಕೂಡ ಅದೆಷ್ಟು ಕನಸುಗಳು, ಅದೆಷ್ಟು ಮನಸ್ಸು ಕೊಟ್ಟಿರ್ತಾಳೆ ಆಕೆ ಅಂತ ಹೇಳಿದರೆ,
ಮದುವೆಯ ಮೊದಲು ಅನಿಯಮಿತವಾಗಿ ಹೊಗಳುವ ಗಂಡಸಿಗೆ ಮದುವೆಯ ನಂತರ ಅರ್ಧಾಂಗಿಯ ಸೌಂದರ್ಯವೇ ಕಾಣದೇ ಹೋಗೋದು. ಕರ್ಮಿಣಿ ಎಂಬ ಕುಣಿಕೆ ಬೀಳುವ ಮೊದಲು ಬಂಗಾರವಾದ ಹೆಣ್ಣು ಕಾಲ ಕಳೆದಂತೆ ಕಾಗೆ ಬಂಗಾರವೆಂದೆನಿಸುವಳು. ಬಂಧವೆಸೆಯೋ ಮುನ್ನ ನೀನೇ ಪರಪಂಚ ಅಂದವನು ಬಿಗಿಯಾಗಿ ಹೊಸೆದ ಬಂಧದಿಂದ ಹಿಂಸೆ ಎನ್ನುವನು. ಅವಳು ನೂರಾರು ಕನಸು ಹೊತ್ತು ಆಸೆ ಹೊತ್ತು ಹೊಸ ಪ್ರಪಂಚಕ್ಕೆ ಕಾಲಿಡುತ್ತಾಳೆ. ಹೊಸ ಸೀರೆಯುಟ್ಟು ಆಭರಣ ತೊಟ್ಟು ಆಸೆ ಕಣ್ಣಿಂದ ಅವನ ಮುಖವನ್ನು ಅಳೆಯುವಳು. ಆದರೆ ನಿರಾಸೆಯ ಭಾವದೊಂದಿಗೆ ನಿಟ್ಟುಸಿರಾಗುವಳು. ನೂರಾರು ಸುದ್ದಿಯೊಂದಿಗೆ ಅವನ ಬಳಿ ಓಡೋಡಿ ಬರುವಳು. ಅವನು ಕಿವಿಯಾಗುವೇನೋ ಅನ್ನುವಂತೆ ಅವನ ನಿರ್ಲಕ್ಷ್ಯದ ಭಾವಕ್ಕೆ ಸೋತು ಭಾರವಾದ ಹೆಜ್ಜೆಯೊಂದಿಗೆ ಹೊರನಡೆಯುವಳು. ಅನಾರೋಗ್ಯ ಕಾಡಿದಾಗ ಅವನ ತೊಡೆಯ ಆಸರೆ ಬಯಸುವಳು. ಬೆಚ್ಚನೆಯ ಅಪ್ಪುಗೆಗಾಗಿ ತವಕಿಸುವಳು. ನೇವರಿಸೋ ಕೈಗಳಿಗೆ ಕಾಯುವಳು.
ಅವನ ಅಸಡ್ಡೆಗೆ ನೊಂದು ನೋವ ಕಣ್ಮುಚ್ಚಿ ನುಂಗುವಳು. ಮನದಲ್ಲಿ ಮಡುಗಟ್ಟಿದ ನೋವು ಕಣ್ಣೀರಾಗಿ ಹರಿಯುವಾಗ ಕಣ್ಣೊರೆಸು ಅವನಿಗಾಗಿ ಎದುರು ನೋಡುವಳು. ತಿರುಗಿ ಮಲಗಿರುವ ಅವನ ಬೆನ್ನ ದಿಟ್ಟಿಸುತ್ತಾ ನಿದ್ದೆಗೆ ಜಾರುವಳು. ಪ್ರೀತಿ, ಕಾಳಜಿ, ಪ್ರೇಮ, ಆದ್ಯತೆ, ಆರಾಧನೆ ಮನಸ್ಸಿನಿಂದ ಬರಬೇಕೇ ಹೊರತು ಬೇಡಿ ಪಡೆಯುವುದಲ್ಲ ಎಂದರಿತ ಆಕೆ ಅಂಥದ್ದೊಂದು ಮನಸ್ಸಿಗಾಗಿ ಹಾತೊರೆಯುತ್ತಾ ಕಾಯುವಳು. ಆಕೆಯೊಳಗೂ ಪ್ರೀತಿ ಬಯಸೋ ಪ್ರೇಮಿ ಇರುವನು, ಆದ್ಯತೆ ಬಯಸೋ ಮನಸ್ಸಿರುವುದು, ಕಾಳಜಿ ಪಡೆಯೋ ಕನಸಿರುವುದು. ಅವಳು ಮನಸ್ಸಿರೋ ಪ್ರೇಮಿ. ತಾಳಿ ಕಟ್ಟಿಸಿಕೊಂಡ ಮಾತ್ರಕ್ಕೆ ಅವಳು ಸತ್ತ ಮನುಷ್ಯಳಲ್ಲ. ತನ್ನವರಿಂದಲೇ ನಿರ್ಲಕ್ಷ್ಯಕ್ಕೆ ಒಳಪಟ್ಟ ಆಕೆ ಹಾಗೆ ಕತ್ತಲಲ್ಲಿ ಬಿಕ್ಕುವಳು. ಸೋತ ಮನಸ್ಸಿಗೆ ಬೇಕಿರುವುದು ಒರಗಲೊಂದು ಹೆಗಲು, ಕೇಳಲೆರಡು ಕಿವಿ, ಭರವಸೆಯ ನಾಲ್ಕು ಮಾತು, ಇಷ್ಟೇ. ಅವಳಿಗೇನು ಬಂಗಾರ ಬೇಡ, ಚಿನ್ನವೋ ಬೆಳ್ಳಿಯೋ ಸೀರೆಯೋ ಆಭರಣ ಬೇಡ. ಕನಿಷ್ಠ ಬೇಕಾಗಿರುವುದು ಆಕೆಗೆ ನಿಷ್ಕಲ್ಮಶವಾದ ಪ್ರೀತಿ, ನಂಬಿಕೆ, ವಿಶ್ವಾಸ, ಇಷ್ಟೇ. ನಿಜ, ಕನಿಷ್ಠ ಬೇಕಾಗಿರುವುದು ಇಷ್ಟೇ ಸ್ನೇಹಿತರೆ, ಯಾವುದೇ ಹೆಣ್ಣಿಗೆ ಇರ್ಬೋದು ಅಲ್ವಾ? ಆದರೆ ಒಂದು ಸಂಸಾರ ಅಂತ ಸಾಗಬೇಕಾದ್ರೆ ಅಲ್ಲಿ ಒಂದು ಗಂಡು ಒಂದು ಹೆಣ್ಣು ಇಬ್ಬರೂ ಹೊಂದಿಕೊಂಡು ಹೋದ್ರೇ ಅದು ಸಂಸಾರ, ಇನ್ನೊಬ್ಬರಿಗೆ ಸಸಾರ ಆಗಬಾರ್ದು ಅಲ್ವಾ? ಸೊ ಆದರೂ ಒಂದು ಗಂಡಸು ಅಥವಾ ಗಂಡ ಅವನು ಯಾವ ರೀತಿ ಹೆಣ್ಣಿಗೆ ಒಂದು ಗೌರವ ಕೊಡಬೇಕು ಅನ್ನೋದನ್ನು ಈ ಮುಂದೆ ಹೇಳ್ತೇನೆ ಕೇಳಿ. ಹೆಂಡತಿಯ ಮಾತನ್ನು ಅನುಸರಿಸಬೇಕು, ಆದರಿಸಬೇಕು, ಗೌರವಿಸಬೇಕು. ಅವನು ಅವಳು ಹೇಳ್ದಂಗೆ ಕೇಳ್ತಾಳೆ ಅಂತಲ್ಲ, ಕನಿಷ್ಠ ಒಂದು ಗೌರವ ಕೊಡುವ ಮನಸ್ಸಾದರೂ ಇರಬೇಕು ಅಂತ ಅರ್ಥ. ಹಣವು ಮಾತ್ರ ಧ್ಯೇಯವಲ್ಲ, ಮಕ್ಕಳು ಮತ್ತು ಕುಟುಂಬಕ್ಕೆ ಮುಖ್ಯವಾದ ಒತ್ತನ್ನು ಕೊ ನೀಡುವಂತಿರಬೇಕು. ವಾರಕ್ಕೆ ಒಂದು ಸಲವಾದರೂ ಮನಸ್ಸು ಬಿಚ್ಚಿ ಮಾತನಾಡಬೇಕು. ವರ್ಷಕ್ಕೆ ಒಂದು ಸಲವಾದರೂ ಪ್ರವಾಸಕ್ಕೆ ಹೋಗಬೇಕು. ಮಕ್ಕಳ ಶಿಕ್ಷಣದ ಬಗ್ಗೆ ಅಕ್ಕರೆ ತೋರಿಸಬೇಕು. ಕೇವಲ ಫೀಸ್ ತುಂಬಿಟ್ರೆ ಆಗಲಿಲ್ಲ ಅಂತ ಅರ್ಥ. ಯಾವುದೇ ಮುಚ್ಚುಮರೆ ಇರಕೂಡದು. ಹೆಂಡತಿಯಲ್ಲಿ ನಂಬಿಕೆ ಇರಬೇಕು. ಮುಖ್ಯವಾದ ವಿಷಯಗಳನ್ನು ಹೆಂಡತಿಯ ಬಳಿ ಮುಚ್ಚಿಡದೆ ಎಲ್ಲವನ್ನ ತಿಳಿಸಬೇಕು. ಹೆಂಡತಿಯ ಬಳಿ ಬೇರೆ ಹೆಣ್ಣಿನ ಬಗ್ಗೆ ಹೊಗಳಬಾರದು. ಬೇರೆಯವರ ಹೆಂಡತಿ ಸುಂದರವಾಗಿದ್ದಾಳೆ ಎಂದು ನೆನೆಯದೆ ಸಿಕ್ಕಿರುವುದನ್ನು ಇಷ್ಟಪಟ್ಟು ಸಂತೋಷ ಪಡಬೇಕು. ನಿಜ, ಇಲ್ಲದರ ಬಗ್ಗೆ ಯೋಚನೆ ಮಾಡೋಕ್ಕಿಂತ ಇದ್ದದನ್ನು ಖುಷಿ ಪಡಬೇಕು ಅಂತರ್ಥ. ನನಗಿರುವ ಕಷ್ಟವು ನನ್ನ ಹೆಂಡತಿಗೂ ಇರುತ್ತದೆ ಅಂತ ಯೋಚಿಸಬೇಕು. ಹುಷಾರಿಲ್ಲದೆ ಇರುವಾಗ ಹತ್ತಿರ ಇದ್ದು ನೋಡಿಕೊಳ್ಬೇಕು. ಚಿಕ್ಕ ಚಿಕ್ಕ ಆಸೆಗಳನ್ನು ಈಡೇರಿಸಬೇಕು. ಚಿಕ್ಕ ಚಿಕ್ಕ ಸಹಾಯಗಳನ್ನು ಮಾಡಬೇಕು. ಯಾವುದೇ ಕಾರಣಕ್ಕಾಗಿಯೂ ಅದು ನನ್ನ ಮಗು, ಇದು ನಿನ್ನ ಮಗು ಎಂದು ವಿಂಗಡಿಸಿ ಮಾತನಾಡಬಾರದು. ಅಮ್ಮನ ಬಳಿ ತೋರಿಸುವ ಪ್ರೀತಿ ಹೆಂಡತಿಯ ಬಳಿಯೂ ತೋರಿಸಬೇಕು.
ಕೆಲವರಿಗಿದು ಕಷ್ಟ ಆಗುತ್ತೆ. ಯಾಕೆಂದರೆ ತಾಯಿಯೂ ಹೆಣ್ಣೆ, ಹೆಂಡತಿಯೂ ಹೆಣ್ಣೆ. ಇಬ್ಬರ ಕಣ್ಣಲ್ಲೂ ಯಾವತ್ತೂ ಕಣ್ಣೀರು ಹಾಕಿಸಬಾರದು. ಮನೆಯಲ್ಲಿ ಹೆಂಡತಿಯ ಜೊತೆ ಜಗಳವಾಡಿ ಸಮಾಧಾನ ಮಾಡದೇ ಇರಬಾರದು. ನಿಜ, ಇವು ಒಂದು ಗಂಡಸು ತನ್ನ ಹೆಂಡತಿಗೆ ಮಾಡಬಹುದಾದ ಕನಿಷ್ಠ
ಕರ್ತವ್ಯಗಳು. ಯಾಕೆಂದ್ರೆ ಯಾವುದೇ ಗಂಡಸು ತನ್ನ ಹೆಂಡತಿಗೆ ಇಷ್ಟು ಮಾಡಿದ್ರೆ ಆಕೆ ಆತನನ್ನ ಪ್ರೀತಿಸುವುದನ್ನು, ಆದರಿಸುವುದನ್ನು, ಅನುಸರಿಸುವುದನ್ನು ಮಾಡದೇ ಇರುವುದಿಲ್ಲ. ಇಷ್ಟೇ ಸಾಕು ಯಾವುದೇ ಹೆಂಡತಿಗೆ. ಆಕೆ ಚಿನ್ನ, ಬೆಳ್ಳಿ, ಬಂಗಾರ, ಬಟ್ಟೆ ಅದೆಲ್ಲ ಸೆಕೆಂಡರಿ ಅಂತ ನನ್ನ ಅಭಿಪ್ರಾಯ. ಸ್ನೇಹಿತರೆ, ಈ ವಿಡಿಯೋ ಯಾಕೆ ಮಾಡಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನನ್ನ ಮದುವೆಯಾಗಿ ಇಪ್ಪತ್ತ್ ಮೂರು ವರ್ಷ ಕಳೀತು ಸ್ನೇಹಿತರೆ, twenty three years. ನಿಜ, ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟಗಳು ಬರುತ್ತೆ, ನೋವುಗಳು ಬರುತ್ತೆ. ಅದಕ್ಕೆ ನಾನೇನು ಹೊರತಾಗಿಲ್ಲ. ಕೆಲವು ತಾನ್ತಾನೆ ಬಂದಿದ್ದಿರ್ಬೋದು, ಕೆಲವು ಬೇಕಂತಾನೆ ಮಾಡಿದಿರ್ಬೋದು. ನೋವುಗಳು ಹೇಗೂ ಬರ್ಬೋದು, ದುಃಖಗಳು ಹೇಗೂ ಬರ್ಬೋದು. ಆದ್ರೆ ಎಲ್ಲವನ್ನ ಎದುರಿಸಿ ಬದುಕಿ ಬಾಳಿ ಬಂದಿದ್ದೇವೆ. ಸ್ನೇಹಿತರೆ, ಎಲ್ಲರ ಜೀವನದಲ್ಲೂ ಕೂಡ ಕಷ್ಟ ಇದ್ದೇ ಇರುತ್ತೆ, ಅದನ್ನ ಎದುರಿಸಬೇಕು ಅಷ್ಟೇ. ಇವತ್ತಿನ ಜನಾಂಗ ಏನಾಗಿದೆ ಅಂತ ಹೇಳಿದ್ರೆ, ಏನೋ ಅಂದ್ರು, ಅವ್ರು ಏನೋ ಹೇಳಿದ್ರು, ಗಂಡ ಏನೋ ಹೇಳಿದ್ರು ಅಥವಾ ಹೆಂಡತಿ ಏನೋ ಹೇಳಿದ್ರೆ ಡಿವೋರ್ಸಿಗೆ ಹೋಗ್ತಾ ಇರ್ತಾರೆ. ಸೊ ಆದಷ್ಟು ಗಂಡ ಅನ್ನೋನು ಕೂಡ ಹೆಂಡತಿಯ ಮನಸ್ಸನ್ನ ಅರಿತುಕೊಂಡು ಗೌರವ ಕೊಡೋದನ್ನ ನೋಡ್ಬೇಕು. ಕನಿಷ್ಠ ಏನಾದ್ರೂ ಕೇಳಿದ್ರೆ ಏನಾದ್ರೂ ಒಂದು ಅವರ ಆಸಕ್ತಿ ಇದ್ದಲ್ಲಿ ಅವರಿಗೆ ಅದೊಂದು ಸಪೋರ್ಟ್ ಕೊಡ್ಬೇಕು ಅಂತ ಹೇಳ್ತೀನಿ. ಇದು ಇಬ್ಬರಲ್ಲೂ ಕೂಡ. ಗಂಡನಿಗೆ ಯಾವುದೇ ಹವ್ಯಾಸ ಇರ್ಬೋದು, ದುರಭ್ಯಾಸ ಇಲ್ಲದಿದ್ರೆ ಆಯ್ತು, ಅದು ಸಂಸಾರವನ್ನ ಹಾಳು ಮಾಡುತ್ತೆ ಇಬ್ಬರಲ್ಲೂ ಕೂಡ. ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಪರಮಾತ್ಮ ಎಲ್ಲಿವರೆಗೂ ನಮ್ಮನ್ನ ದುಡಿಸಿಕೊಂಡು ಹೋಗ್ತಾನೋ ಬದುಕು ಅಲ್ಲಿವರೆಗೂ ಇದೆ. ಹಾಗೆ ಈ ಸ್ಥಿತಿಗೆ ಬರ್ಲಿಕ್ಕೆ ಕಾರಣ ಮುಖ್ಯವಾಗಿ ನಮ್ಮ ಹೆತ್ತವರು. ತಾಯಿ ಇಲ್ಲದಿದ್ದರೂ ತಾಯಿಯ ಆಶೀರ್ವಾದ, ತೊಂಬತ್ತೈದು ವರ್ಷದ ನನ್ನ ತಂದೆಯ ಆಶೀರ್ವಾದ ಹಾಗೂ ಗುರು ಹಿರಿಯರ ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ thanks for watching. Video ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ. Thank you, thanks for watching. ಎಂದಿನಂತೆ ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಮಸ್ಕಾರ.